ಕನ್ನಡದ ಅತಿದೊಡ್ಡ ರಿಯಾಲಿಟಿ ಶೋ ಆದಂತಹ ಬಿಗ್ ಬಾಸ್ ಪ್ರತಿಯೊಂದು ಸೀಸನಲ್ಲೂ ಕೂಡ ತನ್ನದೇ ಆದಂತಹ ವಿಶೇಷ ರೀತಿಯಲ್ಲಿ ಆರಂಭಗೊಳ್ಳುತ್ತೆ. ಆದರೆ ಈ ಬಾರಿ ಸೀಸನ್ ಹನ್ನೊಂದರಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿ, ತುಂಬಾನೇ ವಿಶೇಷವಾಗಿ ಆರಂಭಗೊಂಡಿದೆ ಅಂತಲೇ ಹೇಳ್ಬೋದು. ಒಂದು ಹೊಸ ಕಾನ್ಸೆಪ್ಟ್ ಒಂದಿಗೆ, ಅಂದ್ರೆ ಸ್ವರ್ಗ ಮತ್ತು ನರಕ ಎಂಬ ಒಂದು ಕಾನ್ಸೆಪ್ಟ್ನೊಂದಿಗೆ ಆರಂಭಗೊಂಡಿದೆ. ಸೀಸನ್ ಹನ್ನೊಂದು ಶುರುವಿನಲ್ಲಿಯೇ ಒಂದು ರೀತಿ ಟ್ವಿಸ್ಟ್ ಮುಖಾಂತರ ಎಂಟ್ರಿಯಾಗಿದ್ದು, ಸೀಸನ್ ಹನ್ನೊಂದರ ಆರಂಭದಲ್ಲಿ ಏಳು ಜನ ಸ್ಪರ್ಧಿಗಳು ನರಕದಲ್ಲಿ ಇದ್ರೆ ಹನ್ನೊಂದು ಜನ ಸ್ಪರ್ಧಿಗಳು ಸ್ವರ್ಗದಲ್ಲಿ ಇದ್ದಾರೆ. ಆದರೆ ಈ ನರಕ ಮತ್ತು ಸ್ವರ್ಗದ ನಡುವೆ ಕೆಲವೊಂದು ಘರ್ಷಣೆ ಈಗಾಗಲೇ ಮೊದಲ ದಿನವೇ ಶುರುವಾಗಿದೆ ಅಂತಲೇ ಹೇಳ್ಬೋದು ಸ್ಪರ್ಧಿಗಳ ಮಧ್ಯೆ. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನವೇ ಶುರುವಾಯಿತು ದೊಡ್ಡ ಜಗಳ ಅಂತಾನೆ ಹೇಳ್ಬೋದು. ಈ ಜಗಳ ನೋಡಿದಂತಹ ಕೆಲ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ. ಒಂದು ರೀತಿ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನ ಫೈರ್ ಅಂತೆ ಶುರುವಾಗಿದೆ ಅಂತ ಅಂದ್ರೆ ತಪ್ಪಿಲ್ಲ. ಅಷ್ಟಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನ ಅಲ್ಲೋಲ ಕಲ್ಲೋಲ ಆಗೋದಕ್ಕೆ ಕಾರಣ ಬಂದು ಒಂದು ಟಾಸ್ಕ್ನ ವಿಚಾರ. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಅನ್ನ ನೀಡಿರುತ್ತೆ. ಆ ಟಾಸ್ಕ್ ಏನು ಅಂತ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅಂದ್ರೆ ನರಕದಲ್ಲಿ ಇರುವಂತಹ ಸ್ಪರ್ಧಿಗಳು ಸ್ವರ್ಗದ ಮನೆಯನ್ನ ಸ್ವಚ್ಛಗೊಳಿಸಬೇಕು ಅಂತ. ಮನೆಯನ್ನ ಸ್ವಚ್ಛಗೊಳಿಸುವಂತಹ ಸಂದರ್ಭದಲ್ಲಿ ನರಕದ ಸ್ಪರ್ಧಿಯಾಗಿರುವಂತಹ ಚೈತ್ರಾ ಕುಂದಾಪುರ್ ಅವರು ಸ್ವರ್ಗದ ಮನೆಯಲ್ಲಿರುವಂತಹ ಹಣ್ಣನ್ನ ತಿನ್ನುತ್ತಾರೆ. ಇದೇ ಒಂದು ವಿಚಾರ ಮನೆಯಲ್ಲಿ ಮೊದಲ ದಿನ ಅಲ್ಲೋಲ ಕಲ್ಲೋಲ ಆಗೋದಕ್ಕೆ ಮುಖ್ಯ ಕಾರಣವಾಗಿದೆ ಅಂತಲೇ ಹೇಳ್ಬೋದು. ಚೈತ್ರ ಒಂದು ಹಣ್ಣನ್ನ ತಿನ್ನುತ್ತಾರೆ. ಸ್ವರ್ಗದ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ನರಕದ ಸ್ಪರ್ಧಿಗಳು ಹಣ್ಣನ್ನ ತಿನ್ನಬಾರ್ದು ಎಂಬ ಒಂದು ವಾದ ವಿವಾದ ಒಂದು ರೀತಿ ದೊಡ್ಡ ಮಟ್ಟಕ್ಕೆ ಜಗಳವನ್ನ ಸೃಷ್ಟಿ ಮಾಡಿದೆ ಅಂತಾನೆ ಹೇಳಲಾಗ್ತಾ ಇದೆ ಮೊದಲ ದಿನ. ಹೌದು, ಉಗ್ರಂ ಮಂಜು ಮತ್ತು ಚೈತ್ರಾ ಕುಂದಾಪುರ್ ನಡುವೆ ಒಂದು ರೀತಿ ಕೈಯನ್ನ ತೋರಿಸಿ ಮಾತನಾಡುವಂತಹ ಮಟ್ಟಕ್ಕೆ ಜಗಳ ಆರಂಭಗೊಂಡಿದೆ ಮೊದಲ ದಿನ ಮನೆಯಲ್ಲಿ ಒಂದು ಟಾಸ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಒಂದು ಹಣ್ಣನ್ನ ತಿನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಾನೆ ನಾವಿಲ್ಲಿ ಗಮನಿಸಬಹುದು. ಒಟ್ಟಿನಲ್ಲಿ ಮೊದಲ ದಿನವೇ ಒಂದು ರೀತಿ ಬಿಗ್ ಬಾಸ್ ಮನೆಯಲ್ಲಿ ಜಗಳದಿಂದ ಈ ಸೀಸನ್ ಆರಂಭಗೊಂಡಿದೆ ಅಂತ ಅಂದ್ರೆ ತಪ್ಪಿಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋನ ಸಾಧ್ಯವಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ಇನ್ನಷ್ಟು ಎಲ್ಲ ಒಂದು ಅಪ್ಡೇಟ್ ನ್ಯೂಸ್ಗಳಿಗಾಗಿ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಧನ್ಯವಾದ. ಸಿಗುವ ಮುಂದಿನ ಒಂದು ವಿಡಿಯೋದಲ್ಲಿ.